ಈಗ ನೆಲಮಂಗಲ ಟೌನ್ನಲ್ಲಿರ್ತಕ್ಕಂಥ ಪ್ರಾಚೀನವಾಗಿರ್ತಕ್ಕಂಥ ಮರಿಯಕ್ಕ ದೇವ ದೇವಾಲಯವನ್ನು ಇಲ್ಲಿನ ಸ್ಥಳೀಕರೆಲ್ಲರೂ ಕೂಡ ಸೇರಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ ಭಕ್ತಾದಿಗಳ ಸಹಕಾರದಿಂದ ನಿರ್ಮಾಣ ಮಾಡಿದ್ದಾರೆ. ಇಂತಹ ದೇವಾಲಯವನ್ನು ಧಾರ್ಮಿಕ ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ದೇವಿಯ ಪ್ರೇರಣೆಯಂತೆ 3 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಂದು ಸಾಯಂಕಾಲದಿಂದ ಗಂಗಾ ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿದ್ದು, ದೇವರ ಮೆರವಣಿಗೆಯೊಂದಿಗೆ ದೇವಾಲಯಕ್ಕೆ ದೇವರ ಆಗಮನ ಆಗಿದೆ. ಹಾಗೆ ಇಲ್ಲಿ ಇಂದು ಗಣಪತಿ ಪೂಜೆ, ಪುಣ್ಯಾಹ ವಾಚನ ಹಾಗೂ ಪಂಚಗವ್ಯಗಳು ನಡೆದು ದೇವಾಲಯ ಶುದ್ಧಿಗೋಸ್ಕರವಾಗಿ ವಾಸ್ತು ಹೋಮಾದಿಗಳು, ವಾಸ್ತು ಪರಿಕರಣಗಳು ಕೂಡ ನಡೀತಾ ಇದೆ. ಇದಾದ ನಂತರ ಮಹಾಮಂಗಳಾರತಿ ಹಾಗೂ ಅನ್ನದಾನವನ್ನು ಕೂಡ ಸ್ಥಳೀಕರು, ದೇವಸ್ಥಾನ ಆಡಳಿತ ವರ್ಗದವರೆಲ್ಲ ಏರ್ಪಾಡು ಮಾಡಿದ್ದಾರೆ. ಎರಡನೇ ದಿನವಾದ ನಾಳೆ ಪ್ರಾತಃ ಕಾಲ ಬೆಳಗ್ಗೆ 7:30 ಗಂಟೆಗೆ ಕಲಶಾರ್ಚನೆ ಹಾಗೂ ನೂತನವಾಗಿ ತಂದಿರತಕ್ಕಂಥ ಮರಿಯಕ್ಕ ದೇವಿಯ ಶಿಲಾಮೂರ್ತಿಗೆ ಜಲಾಧಿವಾಸ, ಭಕ್ತಾದಿಗಳ ಸ್ವಹಸ್ತದಿಂದ ಅವರ ಕೈಯಲ್ಲೇ ದೇವರಿಗೆ ಹಾಲನ್ನು ಸಮರ್ಪಣೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದೆ. ಅದಕ್ಕೆ ಕ್ಷೀರಾದಿವಾಸ ಅಂತ ಹೇಳ್ತೀವಿ. ಹಾಗೂ ಪ್ರಧಾನಗೊಂಡ ಯೋನಿಕೊಂಡದಲ್ಲಿ ದೇವಿಗೆ ಸಂಬಂಧವಾಗಿರತಕ್ಕಂಥ ಆದಿಪೂಜ್ಯನಾಗಿರತಕ್ಕಂಥ ಮಹಾಗಣಪತಿ ಹೋಮ, ಮೋದಕ ಹೋಮ, ಆದಿತ್ಯಾದಿ ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮಾದಿಗಳು ಕೂಡ ನಡೆದು ಧಾನ್ಯಾದಿವಾಸ ಅಂತ ಹೇಳಿ ಆ ದೇವರನ್ನು ದಾನ ನೀಡತಕ್ಕಂಥ ಒಂದು ಕಾರ್ಯಕ್ರಮ. ಹಾಗೆ ಮಹಾಮಂಗಳಾರತಿ ಆಗುತ್ತೆ ನಾಳೆ ಮಧ್ಯಾಹ್ನ. ಎರಡನೇ ವಾರ ಗುರುವಾರ ನಾಳೆ ಸಾಯಂಕಾಲ ವಿಮಾನ ಗೋಪುರದ ಕಲಶವನ್ನು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ತಂದು ಅದಕ್ಕೆ ಪುಷ್ಪಾದಿವಾಸ ಹಾಗೂ ಶಯ್ಯಾದಿವಾಸ ಅಂತ ಹೇಳಿ ಶಯ್ಯಾದಿವಾಸಗಳು ನಡೆಯುತ್ತೆ. ಸುಮಾರು 9 ಗಂಟೆಗೆ ಸರಿಯಾಗಿ ವಿಮಾನ ಗೋಪುರದ ಕಲಶವನ್ನು ಸ್ಥಾಪನೆಯನ್ನು ಮಾಡಲಾಗುತ್ತೆ. ಹಾಗೂ ಗರ್ಭಗುಡಿಯಲ್ಲಿ ನೂತನವಾಗಿ ಮಾಡಿರತಕ್ಕಂಥ ತಂದಿರತಕ್ಕಂಥ ಮರಿಯಕ್ಕ ದೇವಿಯ ಶಿಲಾಮೂರ್ತಿಯನ್ನು ಅಷ್ಟಬಂಧನ, ನವರತ್ನ ಸ್ಥಾಪನೆ ಹಾಗೂ ಯಂತ್ರ ಸ್ಥಾಪನೆಯನ್ನು ಮಾಡಿ ದೇವರನ್ನು ಸ್ಥಾಪನೆ ಮಾಡಲಾಗುತ್ತೆ. ಶುಕ್ರವಾರ ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗಿ 9ರಿಂದ 10:30 ಗಂಟೆ ಒಳಗಾಗಿ ಮಹಾಪೂರ್ಣಾವತಿಯಾಗಿ ಇಲ್ಲಿಟ್ಟಿರ್ತಕ್ಕಂಥ ಕಲಶಗಳು 48 ಕಲಶಗಳನ್ನು ಕೂಡ ವಿಮಾನ ಗೋಪುರಕ್ಕೂ ಹಾಗೂ ದೇವಿಗೆ ಕುಂಭಾಭಿಷೇಕವಾಗುತ್ತೆ. ಅದು ಆದ ನಂತರ ದೇವಿಗೆ ಫಲಪಂಚಾಮೃತ ಅಭಿಷೇಕ ಮಾಡಿ ಅಲಂಕಾರವನ್ನು ಮಾಡಿ ಸುಮಾರು 12:30 ಗಂಟೆ ಮೇಲೆ 12:30 ಗಂಟೆಗೆ ಸರಿಯಾಗಿ ಗೋಪೂಜೆಯೊಂದಿಗೆ ಎಲ್ಲರಿಗೂ ದೇವಿಯ ದರ್ಶನವಾಗುತ್ತೆ. ತದನಂತರ ಅನ್ನದಾನವನ್ನು ಕೂಡ 4 ಕಾಲಗಳ ಕೋಲ ಅನ್ನದಾನವನ್ನು ಕೂಡ ಭಕ್ತಾದಿಗಳ ಸಹಕಾರದ ಏರ್ಪಾಡು ಮಾಡಿದ್ದಾರೆ. ಇದೆಲ್ಲವೂ ನಡೆಯುತ್ತೆ. ಅಂದು ಸಾಯಂಕಾಲ
ಇಲ್ಲ, ಭಾನುವಾರ ಸ್ವಾಮಿ.
ಭಾನುವಾರ ಸಾಯಂಕಾಲ ಆ ದೇವಿಯ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಂಗಳವಾದ್ಯೊಡನೆ ಆ ದೇವಿಯ ವಿಗ್ರಹವನ್ನು ಮೆರವಣಿಗೆ ದೇವರನ್ನು ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಮುಕ್ತಾಯ ಮಾಡಲಾಗುತ್ತೆ. ಹಾಗೂ 48 ದಿನಗಳ ಕಾಲ ಆ ದೇವರಿಗೆ ಮಂಡಲಾಭಿಷೇಕ ಅಂತ ಹೇಳಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ಭಕ್ತಾದಿಗಳು ಅವರವರ ಗೋತ್ರ ನಕ್ಷತ್ರ ಕೊಟ್ಟು ಒಂದೊಂದು ದಿನ ಆ ಮಂಡಲಾಭಿಷೇಕ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ 48 ದಿನ ಮಾಡಿದ್ದೀವಿ. ಇದೆಲ್ಲವೂ ಕೂಡ ಇಲ್ಲಿರತಕ್ಕಂಥ ಭಕ್ತಾದಿಗಳು ಹಾಗೂ ಟ್ರಸ್ಟಿನವರು ಬಹಳ ಅನುಕೂಲತೆಯಿಂದ ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಆ ಮರಿಯಕ್ಕ ದೇವರು ಎಲ್ಲರಿಗೂ ಕೂಡ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದೇಳಿ ನಮ್ಮ ಋತ್ವಿಕರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಇವತ್ತು ಒಂದು 2000 ಜನ ಭಕ್ತರ ನಿರೀಕ್ಷೆ ಇದೆ. ಅವ್ರಿಗೆ ಅನ್ನಸಂತರ್ಪಣೆ, ಪೂಜೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ನಾಳೆ ಒಂದು 10ರಿಂದ 15,000 ಜನ ಸೇರೋ ನಿರೀಕ್ಷೆ ಇದೆ. ನಾಡಿದ್ದು ಒಂದು 15,000 ಜನ, ಒಟ್ಟು ನಾವೆಲ್ಲ ಒಂದು 35,000 ಜನ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸೇರುವ ಒಂದು ನಿರೀಕ್ಷೆ ಇದೆ. ಇದು ನೆಲಮಂಗಲದ ಗ್ರಾಮ ದೇವತೆ ಮರಿಯಕ್ಕ ತಾಯಿ. ಇದು 7-8 ವರ್ಷದಿಂದ ದೇವಸ್ಥಾನ ಶೀತಲ ಆಗಿದ್ದರಿಂದ ಇದು ದೇವಸ್ಥಾನ ಪೂರ್ಣ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈಗ ಅದು ನಡೀತಾ ಇದೆ. 35,000ದಿಂದ 40,000 ಜನ ಸೇರೋ ನಿರೀಕ್ಷೆ ಇದೆ.
ಭಕ್ತಾದಿಗಳೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇವತ್ತಿನ ದಿವಸ? ನೀವು ಭಕ್ತಾದಿಗಳಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ?
ಮರಿಯಕ್ಕ ತಾಯಿ ಊರಿಗೆ ತಾಯಿ. ಈ ತಾಯಿ ಇಲ್ಲದೆ ಏನೂ ನಡೆಯಲ್ಲ. ಎಲ್ಲ ಗ್ರಾಮಕ್ಕೂ ತಾಯಿ ಒಂದು ಬೇಕೇ ಬೇಕು. ಹಂಗಾಗಿ ಇದು ನೆರವೇರುತ್ತಾ ಇರೋದು ಎಲ್ಲರಿಗೂ ಶುಭ ಸೂಚಕ ಅಂತ ನಾನಾದರೂ ಭಾವಿಸ್ತೀನಿ.
ಸರ್, ಪುರಾತನ ದೇವರು ಪ್ರತಿಷ್ಠಾಪನೆ ಆಗುತ್ತದೆ, ಹೇಗೆ ಅನಿಸ್ತಾ ಇದೆ ನಿಮ್ಗೆ ಇವತ್ತಿನ ದಿವಸ?
ಸುಮಾರು 8 ವರ್ಷಗಳಿಂದ,
ತುಂಬ ಖುಷಿ ಆಗ್ತಾ ಇದೆ. ಅದ್ರ ಬಗ್ಗೆ ಹೇಳೋಕ್ಕೆ ಇದೇ ಇಲ್ಲ.
8 ವರ್ಷದಿಂದ ಸ್ಥಗಿತವಾಗಿರ್ತಕ್ಕಂಥದ್ದು ಊರಬ್ಬದ ಜಾತ್ರೆನೇ ಇಲ್ಲ.
8 ವರ್ಷದಿಂದ ಈ ಜಾತ್ರೆನೇ ಇರಲಿಲ್ಲ, ಊರ್ ಜಾತ್ರೆ ಅನ್ನೋದೇ ಇರಲಿಲ್ಲ.
ಊರ್ ಜಾತ್ರೆ ಸ್ಥಗಿತವಾಗಿತ್ತು. ಈಗ ಊರ್ ಜಾತ್ರೆ.